Hi everyone, welcome back to my YouTube channel Pm life style in Kannada ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಹೋಗ್ತಾ ಇರೋ ಪ್ಲೇಸ್ ಯಾವುದು ಅಂದರೆ ಶಿವ ಟೆಂಪಲ್. ಇದಿರೋದು ಆಲ್ಕೆರೆ ಅಗ್ರಹಾರ, ಯಳಂದೂರು ತಾಲೂಕು, ಚಾಮರಾಜನಗರ ಜಿಲ್ಲೆಯಲ್ಲಿರುವಂತಹ ಕಾಡಿನಲ್ಲಿ ಇರ್ತಕ್ಕಂಥ ಶಿವಪ್ಪನ ದೇವಸ್ಥಾನಕ್ಕೆ ಹೋಗೋಣ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿದ್ವಿ. ಅದು ಹೇಗೆ ಅಂತಂದರೆ, ನಮ್ಮ ತಾತ ಇಲ್ಲೇ ಹೊಲದಲ್ಲಿ ಕೆಲಸವನ್ನು ಮಾಡ್ತಾರೆ. ಅದರಿಂದ ಇಲ್ಲಿ ಕಾಡಲ್ಲಿ ದೇವಸ್ಥಾನ ಇದೆ, ಶಿವಪ್ಪನ ದೇವಸ್ಥಾನ ಅಂತ ಹೇಳ್ತಾಯಿದ್ರು ಅವಾಗವಾಗ. ಓಕೆ ಆಯಿತು, ನೋಡ್ಕೊಂಡು ಬರೋಣ ಅಂದ್ಬಿಟ್ಟು ಹೋದ್ವಿ. ಭಾನುವಾರ ಅಷ್ಟೇ ಅಂತ ಇಲ್ಲಿ ಪೂಜೆ ನಡೆಯೋದು. ಬೆಟ್ಟ ಗುಡ್ಡಗಳ ಮಧ್ಯೆ ಇರ್ತಕ್ಕಂಥ ಪ್ರದೇಶ ಇದು. ತುಂಬಾ ಚೆನ್ನಾಗಿತ್ತು ವಾತಾವರಣ ಇವತ್ತು. ಹಾಗೆ ಶಿವನ ನೋಡ್ಬೋದು ನೀವು. ನೋಡಿ ಸ್ನೇಹಿತರೆ, ದೇವಸ್ಥಾನದ ಹತ್ರ ಬಂದ್ವಿ, ಆದರೆ ದೇವಸ್ಥಾನ ಕ್ಲೋಸ್ ಆಗಿಬಿಟ್ಟಿತ್ತು. ಆದರೂ ಕೂಡ ಹೊರಗಡೆನೆ ದೇವರಿಗೆ ನಮಸ್ಕಾರ ಮಾಡಿಕೊಂಡು ಹೊರಡೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ವಿ. ಹಾಗೆ ಇಲ್ಲಿ ದೇವಸ್ಥಾನದಲ್ಲಿ ಒಳಗಡೆ ನೋಡ್ಬೋದು, ಲಿಂಗ ಕೂಡ ಇದೆ. ಬಟ್ ಅದು ಕತ್ತಲೆ ಇರೋದ್ರಿಂದ ಕಾಣಿಸೋದಿಲ್ಲ ಒಳಗಡೆ. ಹಾಗೆ ಮೇಲ್ಗಡೆ ಕಾಣ್ತಾ ಇರತಕ್ಕಂಥ ಶಿವ, ಪಾರ್ವತಿ, ಸುಬ್ರಹ್ಮಣ್ಯ ಸ್ವಾಮಿ ಮತ್ತು ಗಣೇಶ ಸ್ವಾಮಿನೇ ತೋರಿಸ್ತಾ ಇದ್ದೀನಿ ನಾನು. ಹಾಗೆ ದೇವಸ್ಥಾನದ ಮುಂದೆ ಬಂದರೆ 101 ಲಿಂಗಗಳು ಕೂಡ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಶಿವರಾತ್ರಿ ಟೈಮ್ಗೆ ಓಪನಿಂಗ್ ಆಗುತ್ತೆ ಮತ್ತು ಪೂಜೆ ಪುರಸ್ಕಾರಗಳು ನಡೆಯುತ್ತೆ ಅಂತ ಸಹ ಹೇಳ್ತಾ ಇದ್ರು. ಇಲ್ಲಿ ನೋಡ್ಬೋದು ನೀವು, ನಮ್ಮ ತಾತ ಕೂಡ ಜೊತೇಲಿ ಬಂದಿದ್ರು. ನಾವು ನಮ್ಮ ತಾತನ ಅಪ್ಪ ಅಂತ ಕರಿತೀವಿ. ಅವರು ಇಲ್ಲೇ ಹೊಲದ ಪ್ರೇಮಿ, ಅವರು ಹೊಲದಲ್ಲೇ ಯಾವಾಗಲೂ ಇರ್ತಾರೆ ಇಲ್ಲಿ. ಆಯಿತು, ಸಂಜೆ ಆಯಿತು, ಮನೆಗೆ ಹೊರಡೋಣ ಅಂತ ಹೋಗ್ತಾ ಇದ್ವಿ. ವ್ಯೂ ನೋಡ್ಬೋದು, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ ಸ್ನೇಹಿತರೆ.